ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಮೊನ್ನೆ ಮೊನ್ನೆ ಅಷ್ಟೇ ನಾನು ಮತ್ತು ನನ್ನ ಗೆಳತಿಯರು ಒಟ್ಟು ಆರು ಜನರು ಸೇರಿ ಸಿರಸಿಯ ಪಂಚವಟಿಯಲ್ಲಿರುವ ಆದ್ಯ ಗ್ರ್ಯಾಂಡ್ ಹೋಟೆಲಿಗೆ ಹೋಗಿದ್ದೆವು. ನಾವೆಲ್ಲರೂ ಒಟ್ಟಿಗೆ ಸೇರಿ ಟೈಮ್ ಸ್ಪೆಂಡ್ ಮಾಡಲು ಇದು ತುಂಬ ಒಳ್ಳೆಯ ಅವಕಾಶವಾಗಿತ್ತು. ಫಸ್ಟ್ ಕ್ಲಾಸಾಗಿ ಊಟ ತಿಂಡಿ ಎಲ್ಲವನ್ನು ಮಾಡಿಕೊಂಡು ಬಂದ್ವಿ. ಈ ಪಾರ್ಟಿಯನ್ನು ಆಯೋಜಿಸಿದವರು ನನ್ನ ಕ್ಲೋಸ್ ಫ್ರೆಂಡ್ ಸುಮಾ. ನೋಡಿ, ಇಲ್ಲಿ ಕಾಣಿಸ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಪ್ರೀತಿಯ ಧನ್ಯವಾದಗಳು, ಇಂತಹ ಅದ್ಭುತ ಅನುಭವವನ್ನು ನಮಗೆ ಕೊಟ್ಟಿದ್ದಕ್ಕೆ. ಆದ್ಯ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಸಿಕ್ಕ ಸೇವೆ, ಅಡುಗೆ ರುಚಿ ಮತ್ತು ಸೌಕರ್ಯಗಳು ನಿಜವಾಗಿಯೂ ನಮಗೆ ಮೆಚ್ಚುಗೆ ಆಯಿತು. ಇದು ಸಿರ್ಸಿಯಲ್ಲಿ ಒಂದು ಉತ್ತಮ ಆಯ್ಕೆಯು ಅಂತ ಅನಿಸ್ತು. ಫ್ರೆಂಡ್ಸ್ ಜೊತೆ ಹೋಗೋದು ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಇಷ್ಟ ಆಗತ್ತೆ. ಅದೊಂದು ವಿಶೇಷವಾದ ಸಂತೋಷ ಅಲ್ವಾ? ಹಾಗೆ ನಮಗೂ ಕೂಡ ಆಯಿತು. ಇಲ್ಲಿ ನೋಡಿ, ಎಲ್ಲರೂ ಕೂಡ ಕಾಣಿಸ್ತಾ ಇದ್ದೀವಿ ನಾವು. ಮೊದಲು ಇಲ್ಲಿ ನಿಂತವರು ಸುಮಾ, ಈ ಪಾರ್ಟಿಯನ್ನು ಕೊಟ್ಟವರು. ಹಾಗೆ ಸುಮಾ, ಶರಾವತಿ, ನಾಗರತ್ನ, ಭಾರತಿ, ವಂದನ ಮತ್ತು ನಾನು ಶೋಭಾ, ಆರು ಜನ ಮಸ್ತ್ ಮಜಾ ಬಂತು. ಒಂದಷ್ಟು ಹೊತ್ತು ಹರಟೆಯನ್ನು ಹೊಡೆದಾಯ್ತು. ಹಾಗೆ ನಗು, ಹರಟೆ, ಏನೇನು ಎಲ್ಲ ಹಿಂದಿನ ನೆನಪು ಕೂಡ ನಮಗೆ ಬಂತು. ಊಟ ತಿಂಡಿಗೆ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ಅಲ್ಲಿ ತುಂಬ ಅಂದರೆ ತುಂಬ ಅದ್ಭುತ ಚೆನ್ನಾಗಿತ್ತು. ಎಲ್ಲರೂ ಕೂಡ ನಮಗೆ ಏನೇನು ಬೇಕು ಅನ್ನೋದನ್ನು ಆರ್ಡ್ರ್ ಮಾಡಿಕೊಂಡು ತರಿಸ್ಕೊಂಡು ತಿಂದಾಯಿತು. ಜಾಸ್ತಿ ಹರಟೆ ಹೊಡೆದ್ವಿ, ನಗಾಡಿದ್ವಿ, ಮಸ್ತ್ ಮಜಾ ಬಂತು ನಮಗೆ. ಅಲ್ಲಿ ಯಾರಿದ್ದಾರೆ ಅನ್ನೋ ಪರಿವೇನೇ ಇರಲಿಲ್ಲ. ಯಾಕೆಂದರೆ ನಾವು ನಮ್ಮ ಲೋಕದಲ್ಲಿ ಮುಳುಗಿದ್ವಿ. ಫ್ರೆಂಡ್ಸ್ ಸೇರಿದರೆ ಅಷ್ಟೇ ಅಲ್ವಾ, ಹಾಗೆ ಆಗಿತ್ತು. ತುಂಬ ಚೆನ್ನಾಗಿತ್ತು. ಸಿರ್ಸಿ ಸುತ್ತಮುತ್ತಲಿರೋ ಜನ ಎಲ್ಲರೂ ಕೂಡ ಈ ಪಂಚವಟಿಯಲ್ಲಿರುವ ಆದ್ಯ ಗ್ರ್ಯಾಂಡ್ ಹೋಟೆಲಿಗೆ ಹೋಗಿ ಬನ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಮ್ಮೆ ಹೋದರೆ ಮತ್ತೆ ಮತ್ತೆ ಹೋಗಬೇಕು ಅಂತ ಅನಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಿದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಹೋಟೆಲ್ ಯಲ್ಲಾಪುರ ರೋಡಲ್ಲಿ ಬರುತ್ತೆ. ಸಿರ್ಸಿ ಓಲ್ಡ್ ಬಸ್ ಸ್ಟ್ಯಾಂಡಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿ ಇದೆ.